ಏ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ಇವತ್ ನಾನ್ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಇಡುಕಿಗೆ. ಬನ್ನಿ ಸ್ನೇಹಿತರೆ, ಇಡುಕಿಗೆ ಹೋಗೋಣ. ಓ ಓಕೆ, ಈಗ ನಾವು ಹೊರಡೋಣ ಇಡುಕಿಗೆ. ಇಡುಕಿಲಿ ಏನ್ ಸಿಗುತ್ತೆ ಅದನ್ನ ನೋಡೋಣ, ಮತ್ತೆ ಮುಂದೆ ಪ್ರಯಾಣ ಮಾಡೋಣ. ದುಡ್ಡಿಲ್ಲದೆ ಇಡೀ ಭಾರತವನ್ನ ಸುತ್ತಾಡುವಂತ ಜರ್ನಿಲಿ ಯಾವ ಯಾವ ಜಿಲ್ಲೆಗಳನ್ನ ನಾವು ಕವರ್ ಮಾಡಿದ್ವಿ ನಿಮ್ಗೆ ಗೊತ್ತಾ? ನೋಡಿ, ನಾವು ಕಾಸರಗೋಡು ಹೋದ್ವಿ, ಕಣ್ಣೂರು ಹೋದ್ವಿ, ಕೋಯಿಕೋಡು, ವಯನಾಡ್, ಮಲಪ್ಪುರಂ, ಪಾಲಕ್ಕಾಡ್, ತ್ರಿಶೂರ್, ಎರ್ನಾಕುಲಂ, ಕೊಚ್ಚಿ. ಎರ್ನಾಕುಲಂ ಅಂದ್ರೆ ಕೊಚ್ಚಿನೇ, ಎರ್ನಾಕುಲಂ. ಅದಾದ್ಮೇಲೆ ಅಲಪುವ ಡಿಸ್ಟಿಕ್ ಹೋದ್ವಿ. ಅದಾದ್ಮೇಲೆ ಈಗ Idukki ಡಿಸ್ಟಿಕ್ ಅಲ್ಲಿ ಇದೀವಿ. ಈ Idukki ಡಿಸ್ಟಿಕ್ ಅನ್ನ ಕಂಪ್ಲೀಟ್ ಮಾಡಿ ಮತ್ತೆ ನಾವು ನೆಕ್ಸ್ಟ್ ಹೋಗ್ಬೇಕು ಪತನತಿಟ್ಟ. ಅದಾದ್ಮೇಲೆ ಕೊಲ್ಲಂ ಮತ್ತೆ ತ್ರಿವೇಂದ್ರಂ. ಅಲ್ಲಿಗೆ ನಮ್ಮ ಇಡೀ ಕೇರಳದ ಟ್ರಿಪ್ ಮುಗಿಯುತ್ತೆ. ಆಲ್ ಕೇರಳವನ್ನ ನಾವು ಕಂಪ್ಲೀಟ್ ಮಾಡ್ದಂಗಾಗುತ್ತೆ. ಬನ್ನಿ ಸ್ನೇಹಿತರೆ, ಹೊರಡೋಣ. ನಾ ಅನ್ಕೊಂಡಿದ್ದೆ ಮಳೆ ಬರುತ್ತೆ ಅಂತ, ಹೇಳೋದ್ರೊಳಗಡೆ ಬಂದೇ ಬಿಡ್ತು. ಹಂಗಾಗಿ ಓಡಿ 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 ಎಲ್ಲಾದ್ರೂ ಈಗ ಮಳೆ ತಾಗದೆ ಇರೋ ಜಾಗಕ್ಕೆ ನಿಂತ್ಕೋಬೇಕು. ಅದಾದ್ಮೇಲೆ ಜಾಕೆಟ್ ಹಾಕೊಂಡು ಟ್ರಾವೆಲ್ ಶುರು ಮಾಡ್ಬೇಕು. ಅಯ್ಯೋ ನಮ್ಮ ಪರಿಸ್ಥಿತಿ. ಆ ಬಂದ್ವಿ, ಬೇಗ ಬಂದ್ವಿ. ಬಾಳ ಆಸೆ ಆಗತ್ತತ್ರಿ. ಓಕೆ, ನಿಮ್ಗೇನ್ ಅನ್ಸುತ್ತೆ? ನಾನು ವಿಡಿಯೋ ಮಾಡ್ತಿರ್ತೀನಲ್ವಾ, ಒಂದೊಂದ್ ಟೇಕ್ ಅಲ್ಲಿ ತಪ್ಪಾಗಿರುತ್ತೆ, ಮತ್ತೆ ಅದನ್ನ ರೀಟೇಕ್ ತಗೊಳ್ಬೇಕು. ಅದೆಲ್ಲ ಟೆನ್ಷನ್ ಬೇಡ. ಹೆಂಗ್ ವಿಡಿಯೋ ಮಾಡ್ತೀನಲ್ವಾ ಹಂಗೆ ಆಗ್ಬಿಡ್ತೀನಿ. ನಿಮ್ಗೆ ಅನ್ಸುತ್ತೆ ಮ್ಯೂಸಿಕ್ ಹಾಕಿ, ಟೆಕ್ಸ್ಟ್ ಹಾಕಿ, ಅದಾದ್ಮೇಲೆ ಫ್ರೇಮ್ ಹಾಕಿ, ಕಲರ್ ಗ್ರೇಡಿಂಗ್ ಮಾಡಿ ಇವೆಲ್ಲ ಮಾಡ್ಬೇಕಾ? ಮಾಡಿದ್ರು ಕೂಡ ಶೇರ್ ಮಾಡೋಲ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಶೇರ್ ಮಾಡಿ. ಯಾಕಂದ್ರೆ ನಿಜವಾಗ್ಲೂ ವಿಡಿಯೋ ಶೂಟ್ ಮಾಡೋದು ಒಂದ್ ಕಷ್ಟ ಆದ್ರೆ ಅದಾದ್ಮೇಲೆ ಎಡಿಟ್ ಮಾಡಿ ಪೋಸ್ಟ್ ಮಾಡುವಾಗ ಮತ್ತಷ್ಟು ಕಷ್ಟಗಳಿರ್ತವೆ. ಅದನ್ನೆಲ್ಲ ಇಟ್ಕೊಂಡು ಕೂಡ ಏನೋ ತೋರಿಸ್ಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ನಿಮ್ಗೆ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಏನ್ ಹೇಳಿದೆ ಮರ್ತ್ರ? ಸೊ ಮರಿಬೇಡಿ. ಈಗ ಸ್ವಲ್ಪ ಮಳೆ ನಿಂತಿದೆ, ಆ ಕಾರಣಕ್ಕೆ ಮತ್ತೆ ಟ್ರಾವೆಲ್ ಶುರು ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಲಿಫ್ಟ್ ಕೇಳಬೇಕು, ಯಾವ್ದಾದ್ರು ಗಾಡಿ ಬಂದ್ರೆ ಲಿಫ್ಟ್ ಕೇಳೋದು. ಇವತ್ತು ಮತ್ತೆ ನಾವು Idukki ಜಿಲ್ಲೆಯನ್ನ ತಲುಪಬೇಕು. Idukki ಜಿಲ್ಲೆಯ ಒಂದು ಭಾಗನ ಈಗ ಆಲ್ರೆಡಿ ನಾವು ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಮತ್ತೆ ನೆಕ್ಸ್ಟ್ ಈಗ Idukki ಜಿಲ್ಲೆಯ ಇನ್ನೊಂದು ಭಾಗನ ಎಕ್ಸ್ಪ್ಲೋರ್ ಮಾಡಬೇಕು. ಮತ್ತೆ ಏನಿಲ್ಲ, ನೆಕ್ಸ್ಟ್ ಯಾವ್ದಾದ್ರು ಗಾಡಿ ಬಂದ್ರೆ ಲಿಫ್ಟ್ ತಗೊಂಡು ಟ್ರಾವೆಲ್ ಮಾಡೋದು, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋದು. ಬನ್ನಿ ಹೊರಡೋಣ. ಸ್ನೇಹಿತರೆ, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಲಿಫ್ಟ್ ಹೊಡೆದಿದ್ವಿ. ಯಾಕಂದ್ರೆ ಒಂದೇ ಸಿಂಗಲ್ ರೋಡ್ ಇರೋದು, ಯಾರು ಲಿಫ್ಟ್ ಕೊಡಲ್ಲ, ನಿಲ್ಸಲ್ಲ ಯಾರು. ಬಟ್ ಒಬ್ರು ನಿಲ್ಸಿದ್ದಾರೆ, ಅವ್ರಿಗೆ ಈ ಟೈಮಲ್ಲಿ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಲಿಫ್ಟ್ ಸಿಗುತ್ತಾ ಇಲ್ವೋ ಸಿಗುತ್ತಾ ಇಲ್ವೋ ಅಂತ ತುಂಬಾ ಅಂದ್ರೆ ತುಂಬಾ ಯೋಚನೆ ಮಾಡಿದ್ವಿ. ಆದ್ರೂ ಕೂಡ ಲಿಫ್ಟ್ ಸಿಕ್ಕಿದೆ. ಭಯ್ಯ, thank you so much, thank you thank you so much. Your name? Joman. Joman from ಹಾ okay, thank you so much for the lift. Okay, ಅಲ್ಲೇ ನೋಡ್ತಿದ್ರ ಗ್ಯಾಸ್ ಗಾಡಿ, ಅದೇ ನಾವು ಬಂದಿದ್ದು ಇಂಡಿಯನ್. ಈಗ ಮತ್ತೆ ಬೇರೆ ಕಡೆ ಹೊರಡ್ತಾ ಇದೀವಿ. ಎಲ್ಲಿ ಇವತ್ತು ಉಳ್ಕೊಳ್ತೀವೋ ಗೊತ್ತಿಲ್ಲ. ಇವತ್ತು ಹೋಗಿ Tent ಹಾಕಿ ಉಳ್ಕೊಳ್ಳೋದಷ್ಟೇ, ಮತ್ತೇನಿಲ್ಲ. ಆದ್ರೆ ಆದಷ್ಟು ಬೇಗ ಉಳ್ಕೊಳ್ಬೇಕು. ಹಿಂದಿನ ವಿಡಿಯೋದಲ್ಲಿ ನೋಡಿದ್ರ ಲೇಟಾಗಿ ಲೇಟಾಗಿ ಹೋಗಿದ್ದಕ್ಕೆ ಎಲ್ಲೂ ಜಾಗ ಸಿಕ್ಕಿರ್ಲಿಲ್ಲ. ಆ ಕಷ್ಟ ಅನುಭವಿಸೋದು ಬೇಡ. ಹಾಗಾಗಿ ಸ್ವಲ್ಪ ಬೇಗ ಎಲ್ಲಾದರೂ ಹೋಗಿ ತಲುಪಿ ಇವತ್ತು Tent ಹಾಕ್ಬೇಕು. ಸ್ನೇಹಿತರೆ, ನಮ್ಗೊಂದ್ಸಲ ಲಿಫ್ಟ್ ಕೊಟ್ಟಿದ್ರು, ನಿಮ್ಗೆ ಗೊತ್ತಿರ್ಬೋದು. ಎಲ್ಲಿಂದ ಅಂದ್ರೆ ಕೋಟಾಯಮಿಂದ ಹೊರಟಾಗ ನಮ್ಗೊಬ್ರು ಲಿಫ್ಟ್ ಕೊಟ್ಟಿದ್ರು, ಅವ್ರು ಸಿಕ್ಕಿದ್ದಾರೆ, ಇಲ್ಲಿದ್ದಾರೆ. ಸೊ ಲಿಫ್ಟ್ ಕೊಟ್ಟವರು, thank you, will meet you. Okay, ಸಿಗೋಣ. ಸೊ ಅವರು ಲಿಫ್ಟ್ ಕೊಟ್ಟಿದ್ರು. ಈಗ ನಾವಿಲ್ಲಿ ಹೊರಟಿದ್ವಿ, ಕರೆದು ಮಾತಾಡ್ಸಿದ್ರು. ಹೀಗಿದೆ ನೋಡಿ ನಾವು ಹೊರಡ್ತಿರುವಂಥ ದಾರಿ. ಎಲ್ಲಿ ಉಳ್ಕೋತೀವೋ ಏನೋ ಯಾವುದು ಗೊತ್ತಿಲ್ಲ. ಧೈರ್ಯ ಮಾತ್ರ ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಧೈರ್ಯಕ್ಕೇನು ಕಮ್ಮಿ ಇಲ್ಲ, ತಾಳ್ಮೆಗೇನು ಕಮ್ಮಿ ಇಲ್ಲ. ಬ್ಯಾಗ್ ವೇಟ್ ಆಗ್ತಾ ಇದೆ, ಆದ್ರೂ ಕೂಡ ನಡಿಬೇಕು ಅನ್ನೋ ಛಲ ಹುಮ್ಮಸ್ ಇದೆಯಲ್ಲ, ಅದ್ರ ಮುಂದೆ ಏನು ನಡೆಯಲ್ಲ. ನಿಜ ನನಗೆ ಇವತ್ತು ನಾವು ಒಂದು ಹದಿನೇಳು ಕಿಲೋಮೀಟರ್ ನಡೆದಿದ್ದೀವಿ. ಹದಿನೇಳು ಕಿಲೋಮೀಟರ್ ನಡೆದ್ರೂ ಕೂಡ ಏನು ಅನ್ನಿಸ್ತಾ ಇಲ್ಲ. ಉಳ್ಕೊಳ್ಳೋದು ಯೋಚನೆ ಇದೆ ಬಿಟ್ರೆ ನಡೆದು ನಡೆದು ಸುಸ್ತಾಗ್ತಿದೆಯಲ್ಲಪ್ಪ ಅನ್ನೋ ಯೋಚನೆ ಇಲ್ಲ. ಹೆಂಗಿದ್ರು ಇದೇ ಜರ್ನಿಯಲ್ಲಿ ಅನುಭವಿಸಿ ನಾವು ಬರೆದಿರುವಂಥ ಲೈನ್ ಇದ್ದೇ ಇದೆ. ಪ್ರತಿಯೊಂದು ನಿರಾಕರಣೆಗಳು ಕೂಡ ಒಂದು ಅದ್ಭುತವಾದಂತಹ ಸನ್ನಿವೇಶಕ್ಕೆ, ಜಾಗಕ್ಕೆ ಅಥವಾ ಸಂದರ್ಭಕ್ಕೆ ದಾರಿ ಮಾಡಿಕೊಡುತ್ತದೆ. ಹಂಗನ್ಕೊಂಡು ಖುಷಿ ಪಟ್ಕೊಂಡು ಹೊರಡೋದು. ಎಲ್ಲಿ ನೆಲೆಯೂರ್ತೀವಂತ ನಮಗೆ ಗೊತ್ತಿಲ್ಲ, ಹೊರಡೋದು. ಇವತ್ತು ನಡೆದು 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 ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಈಗ ಅಲ್ಟಿಮೇಟ್ಲಿ ಒಂದು ಚರ್ಚ್ ಹತ್ರ ಬಂದಿದ್ದೀವಿ. ಗೊತ್ತಿಲ್ಲ ಯಾರು ಯಾವಾಗ ಬರ್ತಾರೋ, ಕ್ವಶನ್ ಕೇಳ್ತಾರೋ, ಏನು ಮಾಡ್ತಾರೋ ಅಂತ. ನಾನಿಲ್ಲಿ ಹುಡುಕಾಡ್ದೆ ಯಾರನ್ನಾದ್ರೂ ಕೇಳಬೇಕು ಅಂತ. ಸೊ ಯಾರೂ ಇರಲಿಲ್ಲ. ಹಾಗಾಗಿ ಅಲ್ಲಿ ಬ್ಯಾಗಿಗೆ ಇಟ್ಟಿದ್ದೀವಿ. ಚರ್ಚ್ ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ ನೋಡಿ. ಸೊ ಇಲ್ಲಿ ನೋಡ್ತಿದ್ದೀರಲ್ವಾ, ಇದು ಚರ್ಚು. ನಾವು ಇಲ್ಲಿ ಬ್ಯಾಗ್ ಇಟ್ಟಿದ್ದೀವಿ. ಎಲ್ಲಂದ್ರೆ ಇಲ್ಲಿ ಬ್ಯಾಗ್ ಇಟ್ಟಿದ್ದೀವಿ, ನಿಮ್ಗೆ ಕಾಣಿಸ್ತಿಲ್ಲ, ಲೈಟ್ ಕಮ್ಮಿ ಇದೆ. ಇಲ್ಲಿ ಬ್ಯಾಗ್ ಇಟ್ಟಿದ್ದೀವಿ. ಸುತ್ತಮುತ್ತಲು ಏನೇನಿದೆ ನೋಡ್ಕೊಂಬಿಡಿ ಒಂದ್ಸಲ. ಸೊ ಅಲ್ಲಿಂದ ರೋಡ್ ಇದೆ ಮೇಲೆ, ಅಲ್ಲಿ ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲ, ಅದು ನಾನು ಚೆಕ್ ಮಾಡಿಲ್ಲ. ಅದಾದ್ಮೇಲೆ ನಾವು ಕೆಳಗಡೆಯಿಂದ ಬಂದದ್ದು. ಸಿಕ್ಕಾಪಟ್ಟೆ ಅಪ್ಪಿತ್ತು ಸ್ನೇಹಿತರೆ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಅಪ್ಪಿತ್ತು, ಆಗ್ತಿರ್ಲಿಲ್ಲ. ಆದ್ರೂ ಕೂಡ ಇದು ಇಲ್ಲಿಗೆ ಮುಗಿಯೋದಲ್ಲ ಅಲ್ವಾ, ಇನ್ನು ತುಂಬ ಪ್ರಯಾಣ ಮಾಡೋದಿದೆ. ನಾವು ನೋಡ್ಬೋದು ನೀವು, ಈ ಥರ ಇದೆ. ನಾವು ಅಲ್ಲಿಂದ ಹತ್ತಿ ಬಂದಿದ್ದೀವಿ. ಈಗ ಆ ರೋಡಿಂದ ಒಂದು ನೂರೈವತ್ತು ಮೀಟರ್ ದೂರದಲ್ಲಿದೆ. ಗೊತ್ತಿಲ್ಲ ಯಾರು ಯಾವಾಗ ಬರ್ತಾರೆ ಅಂತ. ನೋಡಿ ಈ ರೀತಿ ಇದೆ. ಯಾರಾದರೂ ಬಂದರು ಅಂತಾದರೆ ಪಕ್ಕ ಕಳಿಸ್ಬಾರ್ದಷ್ಟೇ, ಉಳ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ರೆ ಸಾಕು.
ನಾವು ಊಟನೂ ಮಾಡಿಲ್ಲ. ಖುಷಿಯಿಂದ ತಿರುಗಾಡಿ ವಿಡಿಯೋ ಮಾಡೋದ್ರ ಹಿಂದೆ ಇಷ್ಟೆಲ್ಲ ತೊಂದರೆಗಳು, ನೋವುಗಳು, ಈ ಥರದ ಒಂದು ಸಿಚುವೇಶನ್ಗಳು ಇದ್ದೇ ಇರ್ತವೆ. ಪ್ರತಿಯೊಂದು ದಾರಿಯೂ ಕೂಡ ಹೋಗಿ ನಾವೆಲ್ಲಿ ತಲುಪ್ತೀವಿ ಅನ್ನೋದು ಮ್ಯಾಟ್ರಲ್ಲ, ಆ ನಡುವೆ ಏನಾಗುತ್ತೆ ಅದು ಮ್ಯಾಟ್ರು. ಇಲ್ಲಿಂದ ನಾವು Idukki ಹೋಗ್ಬೇಕಿತ್ತು, Idukki ನಡುವೆ ಈ ರೀತಿ ಆಯಿತು, ಇದು ಮ್ಯಾಟ್ರ್ ಆಗುತ್ತೆ. ನೋಡಿ, ಎಲ್ಲೋ ಉಳ್ಕೋತೀವಿ, ಎಲ್ಲೋ ಬೀಳ್ತೀವಿ, ಎಲ್ಲೋ ತೇಲ್ತೀವಿ. ಸೊ ಹಿಂಗೆಲ್ಲ ಆಗ್ತಾ ಇದೆ. ಏನಿಲ್ಲ, ನಿಮ್ಮ ಒಂದು ಚಿಕ್ಕ ಬೆಂಬಲ ಇರಲಿ ಅಷ್ಟೇ. ಇನ್ನೂ ತುಂಬ ತಿರುಗಾಡೋದಿದೆ, ಇನ್ನೂ ಕೇರಳದಲ್ಲಿದ್ದೀವಿ, ಇನ್ನೂ ಬಹಳ ತಿರುಗಾಡ್ಬೇಕು ನಾವು. ಸೊ ಇಷ್ಟೇ ಸ್ನೇಹಿತರೆ, ಈಗ ಹೋಗಿ ಊಟ ಮಾಡಬೇಕು. ಅದಕ್ಕಿಂತ ಮುಂಚೆ ಯಾರಾದರೂ ಬಂದು ಕೇಳಿದ್ರು ಅಂತಾದರೆ ಮತ್ತೆ ವಿಡಿಯೋ ಆನ್ ಮಾಡ್ತೀವಿ. ಹಾಂ, ಓಕೆ, ಹಿಡ್ಕೊಳ್ಳಿ, ಅಲ್ಲಿ ಹೋಗಿ ಹಿಡ್ಕೊ, ಕನ್ವರ್ಸೇಷನ್ ಮಾಡೋದು ಹಿಡ್ಕೊ. Okay, my name is Murali. My name Murali. Murali D K D K. Your name? Raju. Raju. D K D K D K D K.
Off ചെയ്തേ.
It's a Durgesh.
Off ചെയ്യടാ.
ವಯಸ್ಸ ವಯಸ್ಸು ಅಲ್ಲಿ ಅಲ್ಲಿ ವಯಸ್ಸು ವಯಸ್ಸು why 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 sir?
ഓഫ് ചെയ്യ്, ഓഫ് ചെയ്യ്, ഓഫ് ചെയ്യ്, ഓഫ് ചെയ്യ്, off ചെയ്യ്, Off ചെയ്യ്.
It's a YouTube sir. It's Durgesh.
oh YouTuber. ഇനി നീ ഇവിടെ വഴി എടുത്തോ നിന്റെ മൊബൈൽ തല്ലി പിടിച്ച് നിന്നെ ഇവിടെ അടി മേടിച്ചു പറഞ്ഞു.
It's myself, sir. I'm not recording you.
My my സെൽഫല്ല, ആ my self ഒന്നുമില്ല അവിടെ.
I'm not recording you. Okay. It's a, it's no no. It's it's not self.
Off ചെയ്യടാ, Camera off ചെയ്യടാ, Camera off ചെയ്യടാ, Off ചെയ്യടാ.
Why, sir? Sir, you. Okay.
ಆಯಿತು, ನೀವು ಹೋಗಬೇಕು.
Okay. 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 We will definitely go.
okay okay okay, ಹೋಗು ಹೋಗು.
Thank you. Thank you, sir. Thank you.
വിട്ടോ വിട്ടോ.
ನಾನು
Thank you so much.
നിങ്ങൾക്ക് നിങ്ങൾക്ക് യൂട്യൂബർ ആണെങ്കിൽ നിങ്ങൾക്ക് പ്രോബ്ലം ലോഡ്സ്.
ಅರ್ಥ ಆಯ್ತಾ ನಾ ಹೇಳಿದ್ದೆ? Sir, sorry sir, sorry, I will go.
മനസ്സിലായോ?
Okay, I will go. Sorry.
Okay.
Okay, ಅರ್ಥ ಆಯ್ತಾ ನಾ ಹೇಳಿದ್ದೆ?
ಹೋಗಬೇಕು, ಅಲ್ಲ ನಾನು ಪೊಲೀಸ್ ಇಲ್ಲಿ ಬರೆದು ಹೇಳ್ದ കേട്ടോ.
ಆ್ಯಕ್ಚುಲಿ ಯಾರು ಸಂಬಂಧ ಪಡುತ್ತೆ ಅವ್ರನ್ನ ಕೇಳ್ಬೇಕಂತ ಬಂದಿದ್ವಿಲ್ಲ ನಾವು. ಸೊ ಅವ್ರು ಇರಲಿಲ್ಲ, ಆ ಕಾರಣಕ್ಕೆ ಈ- ಈ ಥರ ಬಂದು ಅವ್ರು ಕೇಳಿದಾಗ ಅದನ್ನು ಕನ್ವರ್ಸೇಷನ್ ರೆಕಾರ್ಡ್ ಮಾಡ್ಕೋಬೇಕು, ಅದು ಮ್ಯಾಟ್ರ್. ಸೊ ನಾನು ನಿಂಗೆ ಯಾಕೆ ಹೇಳ್ತಿದ್ದೆ ಅಂದ್ರೆ, ನಿನ್ ನಿನ್ಗೆ ನಿಂಗೆ ಮಾತಾಡ್ಸಿಲ್ಲ ಅವ್ರು.
ಕಸೊಳಗೆ ಬರತ್ತಾರ ಅವ್ರ ಫೋನ.
ನೀ ದೂರದಿಂದ ವಿಡಿಯೋ ಮಾಡಿದ್ರೆ ಆಯ್ತು,
ಏ ಅಲ್ಲೋ ದೂರ ನಿಂತೀನಿ, ಮತ್ತೆ ಕಸೊಳಗೆ ಬಂದ್ರೆ ಏನು ಮಾಡೋದು ಹೇಳ?
ನೂರೆಂಟು ಹೇಳ್ತಾರ, ಅದು ಆ್ಯಕ್ಚುಲಿ ಆಗ್ಬೇಕಾಗಿಲ್ಲ.
എടേ, അവനത് ഓൺ ചെയ്ത് വെച്ചോണ്ടിരിക്കുക.
ഏത്
ആ ചെയ്തോട്ടെ, അതിന് ആ ആയിക്കോട്ടെ,
വീഡിയോ ഓണാ, വീഡിയോ റെക്കോർഡിംഗ് ആണ്.
ആ ആ കോഴിക്കോട് ആയിക്കോട്ടെ.
ഫോൺ
ಸ್ನೇಹಿತರೆ, ಮ್ಯಾಟ್ರ್ ತುಂಬ ಸೀರಿಯಸ್ ಆಗ್ತಾ ಇದೆ. ಈ ಫೋಟೋದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಅವರು ನಮ್ಮ ಎರಡು ಮೊಬೈಲ್ಗಳನ್ನು ಕಸ್ಕೊಂಡಿದ್ದಾರೆ. ಇದನ್ನು ನಾನು ನನ್ನ ಇನ್ನೊಂದು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಈಗ ಕೆಳಗಡೆ ರೋಡ್ ಹತ್ರ ಹೋಗ್ತಾ ಇದ್ದೀವಿ. ಏನಾಗುತ್ತೆ ಗೊತ್ತಿಲ್ಲ, ಕೇಳ್ತಾ ಇದ್ದೀನಿ, ಮೊಬೈಲ್ನ ಕೊಡ್ತಾ ಇಲ್ಲ ಅವರು. ಗೊತ್ತಿಲ್ಲ ಏನಾಗುತ್ತೋ ಆಗಲಿ, ಬನ್ನಿ. See, it's a charge over. We we need to please. Okay.
നീ അങ്ങോട്ട് റോഡിലേക്ക് ഇറങ്ങ.
Come sir, we need to go. The time is over.
ആ നീ പോ, നീ റോഡിലെ, നീ ഇവിടെ വന്ന ടൈമുണ്ടല്ലോ, നീ അങ്ങ് പുറത്തേക്ക് ഇറങ്ങ. അത് കഴിഞ്ഞിട്ട് പറയാം.
Time is over sir, please understand. Okay, what we are saying is come come then come come.
പുറത്തേക്ക് ഇറങ്ങ, അത് കഴിഞ്ഞിട്ട് പറയാ. നീ നീ പുറത്തേക്ക് ഇറങ്ങ. സംശയമുണ്ടോ?
So we need to go ನಾ.
ആ നീ എങ്ങോട്ട് പോണു?
So give me So we need to go somewhere because we need to stay. Other than we will stay here. Sir, we need to go sir. Time is over. Please understand.
അവിടെ കയറിയപ്പോ ടൈമൊന്നും ഇല്ലായിരുന്നോ?
Actually we are sitting, we are not putting a tent also. We we have tent also. We can stay there. That's we are asking for someone. There is no one. So we we didn't ask for that.
Sitting only we can no.
Okay sir, there is no permission. Okay, we are not going. Okay, right now we are going. There is
എല്ലായിടത്തിനും
പള്ളി കാര്യം
അവന്മാർ Tent house അടിക്കാൻ വന്ന
ഏ
yeah sir, that's all.
അതുകൊണ്ടാ ഇപ്പൊ പിടിച്ചത്, അതുകൊണ്ടാ പിടിച്ചത്. എന്നാന്നറിയപ്പോൾ എന്നാന്നറിയപ്പോൾ
ലോകേഷോ ഏ
Yeah sir, YouTuber.
യൂട്യൂബറോ?
ಹಾಂ,
എവരുടെ?
ഏ അല്ലെന്നേ, ഈ രാജന
ಕರ್ನಾಟಕ.
കർണാടകയോ?
ಹಾಂ ಸರ್,
അല്ല, എന്നെ വണ്ടി കൊണ്ട് വന്നവരെ
ഇവന്മാരെ പിടിച്ച പോലീ പോലീസിൽ ഏൽപ്പിക്കാം.
ഉമ്മാര് ചുമ്മാ നടന്നാ
ಸಾರಿ.
ഇവന്മാർ യൂട്യൂബും എന്നാ
അവൻ രണ്ട് മൊബൈൽ
ಹ್ಞೂ
വീട്ടിൽ
ആ പോലീസ് സ്റ്റേഷനിലേക്ക് വിളിച്ചേ, അങ്ങോട്ട് വിട്ടാൽ മതി. ഇവന്മാർ ആരാ എന്താന്ന് പറയണ്ടേ? കർണാടക എന്തോ ആയിക്കോട്ടെ.
Yeah, we can go police station, please.
എന്നാ നീ വിളിക്കേ.
Welcome, come, come.
ആ വിളിക്കാ.
Yeah, yeah.
ആ
Bye.
സാധനം കൊടുത്തു കൊടുത്തു വിടുക.
Come, come, please, please.
എന്നാ സാധനം?
Murali, Murali. I have I D, Aadhaar card, everything in my bag.
രാജധാനിലെ കൊലക്കേസ് പോലെയാണോ കർണാടകത്തിൽ?
Sorry, sorry.
ഇതെന്നാ പരിപാടി?
ഇതൊക്കെ വ്യാജ കാർഡും കാര്യങ്ങളൊക്കെ ഉണ്ട്. ഇവനൊക്കെ പള്ളി കയറി എടുക്കണ്ടായിരുന്നു.
എന്റെ മൊബൈൽ എടുക്കുന്നു. ആ എന്റെ ഫോട്ടോ എടുത്തു.
ഇത് ആധാർ കാർഡ് ശരിയാണോ നോക്കടാ.
ಅಲ್ಲ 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 ಪೊಲೀಸ್ ಸ್ಟೇಷನ್ ಬರುತ್ತೆ, ಅವ್ರು ಕರ್ಕೊಂಡು ಹೋಗ್ತಾರೆ ಅಂತ ತಪ್ಪಸ್ ನಾವು.
ഫോട്ടോ എടുത്തു, അമ്മാരുടെ ഫോട്ടോ എടുത്തു. ഞങ്ങൾ അവിടെ വെച്ച് വേണമെങ്കിൽ ഞങ്ങൾ എന്തെങ്കിലും മാണം കാണിച്ചു കഴിഞ്ഞാൽ ഇവിടെ വന്ന്
നിങ്ങളെന്നാ പള്ളി പരിപാടി?
ಆಡ್ತಾ ಇಲ್ಲ ಹೇಳಿದ್ದು.
നമ്മള് അമ്മാരല്ല.
ಇಲ್ಲ, ಮಲಯಾಳಂ ಕೊರ್ಚೆ ಕೊರ್ಚೆ ಅರಿಯ.
ആ മലയാളം കുറച്ചൊന്നുമല്ല, കാർഡൊക്കെ കാണിച്ച് നോക്കാം.
കാട്ട് കാട്ട്
പറയാൻ കാരണം പള്ളിയിൽ ഇവന്മാർ വന്ന് കർണാടകക്കാർ വരേണ്ട കാര്യമൊന്നുമില്ലല്ലോ.
See here only, see here only.
There is unity tech. Then go the we can we can go to the police station. We will give the uh, we'll go the police station.
I I am not giving. See here only. I am not giving.
ഏ
I am not giving. See here only.
നീ കൈ പിടിച്ചോ, നീ കൈ പിടിച്ചോ.
So why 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 photo?
ഏതായാലും കൊടുത്തു വിട്രാ.
ഏ അങ്ങനെ വിടുന്നതല്ല.
ചേട്ടനെന്താ വല്ല വഴിയോ?
ആ ഈ പള്ളി കയറി ഒരു യൂട്യൂബ് എടുക്കണ കാര്യമൊന്നുമില്ല.
ಕೆಲಸ ಮಾಡೋಣ, ಇಲ್ಲ ಎಲ್ಲ ಕೂತ್ಕೊಳ್ಳೋಣ.
കർണാടകക്കാർ നമ്മളൊക്കെ കർണാടകയിൽ പോയിട്ടുള്ള വണ്ടിയൊക്കെ ഓടിച്ച് നമ്മൾ അവിടെയൊക്കെ അഞ്ച് ആറ്.
ಅವೆಲ್ತಲ್ಲ ಇಡೋತನ ಫೋನ್ ಇಟ್ಕೊಳ್ಳಿ, ಅಲ್ಲಿ ರೆಕಾರ್ಡ್ ಮಾಡ್ಬಿಡು. ಬಾಬಾ ನೀ ಬಾ, ಬಾಬಾ ನೀ ಸುಮ್ ಬಾ.
ಅಲ್ಲೇ ಪೊಲೀಸ್ ಕಂಡ ಕೊಡ್ಬೇಕು ನಾವು ಮತ್ತೆ ಕೊಡ್ಬೇಕು.
ಹಾಂ,
ಕಂಡ ಕೊಡ ನಾವು ಹೋಗಿ
ಯಾ ಪೊಲೀಸ್ ಸ್ಟೇಷನ್ ಐತೆ, ಪೊಲೀಸ್ ಸ್ಟೇಷನ್ ಐತೆ. Yeah, we we don't need that. We will will call to the okay police. Yeah yeah
ಬಾ, ನಾವು ಹೋಗಂಬ.
ಇಲ್ಲ ಇಲ್ಲ ಕಾಲ್ ಮಾಡಂತೇಳಿ. ಹ್ಞೂ
ಪೊಲೀಸ್ ಫೋನ್ ಮಾಡಿ ಕರ ಒಂದು ಇನ್ಫಾರ್ಮೇಷನ್ ಕೊಟ್ರೆ ಅವ್ರು ಬರ್ತಾರೆ. ಈ ಲೈವ್ ಓದಿ ಅದು ಓದಿ ಅಂತಂದು ಫಸ್ಟ್ ಒಂದು ಪೊಲೀಸ್ ಫೋನ್ ಮಾಡ ಬರ್ತಾರೆ ಅವ್ರು.
ಹ್ಞೂ ಹಾಂ ಸರಿ ಸರಿ ಮಾಡ್ತೀವಿ.
ಹಂಗೇನಾದ್ರೂ ಸೆಕ್ಯೂರಿಟಿ ಇರ್ತೈತಿ. ಅವ್ರು ಆಟ ಆಡತ್ತಾರಲ್ಲ ಹಿಡ್ಕೊಂಡು. ಫೋನ್ ಮಾಡು ಪೊಲೀಸ್ ಫಸ್ಟ್. ಫೋನ್ ಹಚ್ಚೋಂಗ ಇಲ್ಲ ಪ್ಯಾಟರ್ನ್ ಇಟ್ಟು
ಫೋನ್ ಅಲ್ಲೈತಲ್ಲ
ನಂದೈತೆ ಫೋನ್ ಅಲ್ಲೇ.
ನಂದು ಅವನ ತೊಗೊಂಡನ್ನ
ಎರಡು ಅಲ್ಲೇ ಕೊಡೋದು.
ಎರಡು ತೊಗೊಂಡನವ.
We need to talk to police, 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 please, please, local police.
Where are you going? Where are you going?
So we we need to go Idukki actually, but today's time is over.
Which place? Which place?
Karnataka.
Like we are exploring, we are hitchhikers, you know, you, you know hitchhiking, just taking a lifts and walking. Yeah, that's that's what we are doing. Uh, we have YouTube YouTube account we ourselves, so we upload videos daily. What what uh, we are doing.
Your account number? YouTube account number.
It's it's a Nomad Murali. Nomad Murali. Huh? You are planning to mobile?
നീ video എടുത്തു കഴിഞ്ഞാ ഇപ്പൊ ഇപ്പൊ അടി മേടിക്കും നീ.
Oh, give me the mobile. No, give me give me the mobile. ಮೊದಲಿಗೆ ಬಂದು ಇಬ್ಬರು ಪ್ರಶ್ನೆ ಕೇಳ್ತಾ ಇದ್ರಲ್ಲ, ಅದರಲ್ಲಿ ಒಬ್ಬರು ನಮಗೆ ಬಾಳೆಹಣ್ಣು ಕೊಡಿಸಿ ಉಳ್ಕೊಳ್ಳೋಕೆ ಜಾಗನೂ ಕೊಡ್ತಾರೆ ಒಂದು ಅಂಗಡಿ ಮುಂದೆ. ಈಗ ನಾವು ಇಲ್ಲೇ ಟೆಂಟ್ ಹಾಕ್ತಾ ಇದ್ದೀವಿ, ಎಲ್ಲ ಓಕೆ ಆಗಿದೆ. Okay sir, thank you. Like we are going inside because of mosquitoes will come.
ആ
Mosquitoes like ah that.
ആ കൊതു കൊതു വരും.
So we are going. That's I am telling. Okay. Okay, thank you sir. Okay, ಬನ್ನಿ ಸ್ನೇಹಿತರೆ. ಯಪ್ಪ, ಇವತ್ತೇನು ನಡೀತು ಅಂತ ಮುಂದೆ ನಿಮಗೆಲ್ಲ ಗೊತ್ತಾಗೇ ಆಗುತ್ತೆ ಫ್ಯೂಚರಲ್ಲಿ, ಏನು ನಡೀತು, ಯಾವ ರೀತಿ ಆಯಿತು ಅಂತ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ದೊಡ್ಡ ಎಕ್ಸ್ಪೀರಿಯನ್ಸು. ಒಳ್ಳೆ ಎಕ್ಸ್ಪೀರಿಯನ್ಸು ಹೌದು, ಬ್ಯಾಡ್ ಎಕ್ಸ್ಪೀರಿಯನ್ಸು ಹೌದು. ಕೇರಳದ ಮೂರನೇ ಘಟನೆ ಇದು. ಸೊ ಅದೆಲ್ಲ ಬಿಡಿ, ನಾನು ನಿಮಗೆ ಮುಂದೆ ಫ್ಯೂಚರಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ವಿಡಿಯೋನ ಎಂಡ್ ಮಾಡುವಂಥ ಸಮಯ. ನಾವು ಟೆಂಟ್ ಹಾಕೊಂಡು ಆರಾಮಿದ್ದೀವಿ. ನಮಗೆ ಬಾಳೆಹಣ್ಣು ಮತ್ತು ರಂಬುತಾನ್ ಕೊಡಿಸಿದ್ದಾರೆ. ಸೊ ಯಾರು ವಿಡಿಯೋನ ಪೂರ್ತಿ ನೋಡಿದರೆ ಎಲ್ರಿಗೂ ಕೂಡ thanks for watching, keep supporting, love you all. ಇರೋದೊಂದು ಜೀವನ, ಸಾಧ್ಯವಾದಷ್ಟು ಟ್ರಾವೆಲ್ ಮಾಡಿ ಖುಷಿಯಾಗಿರಿ, ಇಡೀ ಜಗತ್ತನ್ನ ಸುತ್ತಿ. Love you, take care, bye.
ജീവന്റെ ജീവനാം കൂട്ടുകാരാ, സ്നേഹാമൃതത്തിന്റെ.